ಈ ತಾರ್ ರೋಡ್ಗೆ ಅಟ್ಯಾಚ್ ಆದಂಗೆ ಒಂದು ಎಕರೆ ಜಾಗ ಇದು ಸೇಲ್ಗೈತೆ.
ಹಾಲುಗಳೆಲ್ಲ ಸಿ ಹೇಳ್ತಾರೆ.
General property, full red soil.
ನಲವತ್ತು, ಒಂದು ಮೂವತ್ತೈದು ಆಯ್ತು.
ಮಂಡ್ಯದಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು.
ಒಂದೂವರೆ ಹೇಳ್ತೀನಿ, ಒಂದು ಮೂವತ್ತೈದು.
ಇಲ್ಲೇನು ಹೊಲ ಉತ್ತವ್ರೆ ಇಷ್ಟು. ಸುತ್ತ ತೋಟಗಳವೆ,
ಹಲೋ ಅಪ್ಪಾಜಿ.
ಊರು ನಿಯರ್ ಅದೇ.
ಹಾಂ, ಬಂದ ಇನ್ನೊಂದು ಅರ್ಧ ಗಂಟೆ ಇಲ್ಲಿ ವಿಡಿಯೋ ಮಾಡ್ಕೊತಾವ್ರೆ ಮನೆ ನಿಂತು.
ಒಂದು ಒಂದು ಮೂವತ್ತ್ಮೂರು ಕೇಳೋರೆ, ಒಂದೂವರೆ ಕೊಟ್ಟು.
ಯಾವ್ದಾದ್ರು ಹಾಂ ಹಾಂ ಆಯ್ತು.
ನೋಡಿ, ಇದೊಂದು ಪೀಸು ಪ್ಲಸ್ ಈ ಕಡೆ ಎರಡು ಪೀಸು
ಹಾಂ.
ಸಮವಾಗೈತೆ. ಒಂದು ಸ್ಟೆಪ್ ಇದು, ಒಂದು ಒಂದಡಿ ಡೌನು, ಆ ಕಡೆ ಒಂದಡಿ ಹೈಟು. ಬೆಂಗಳೂರು ಮೈಸೂರು ನ್ಯಾಷನಲ್ ಹೈವೇಗೆ ಎರಡು ಕಿಲೋಮೀಟ್ರ್ ಆಯ್ತದೆ.